ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸುಪ್ರೀಂ ಕೋರ್ಟ್ ಇವತ್ತು ಮಹತ್ವದ ಆದೇಶವನ್ನ ಹೊರಡಿಸಿದೆ. ಈ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಆದೇಶ ಬುಲ್ಡೋಜರ್ ಕ್ರಮಕ್ಕೆ ಸಂಬಂಧಪಟ್ಟಂತಹ ತೀರ್ಪು. ಬುಲ್ಡೋಜರ್ ಕ್ರಮ ಇಡೀ ದೇಶಾದ್ಯಂತ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಿತ್ತು. ಆದರೆ ಇದೀಗ ಸುಪ್ರೀಂ ಕೋರ್ಟ್ ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಫುಲ್ ಸ್ಟಾಪ್ ಇಡುವಂತಹ ಕೆಲಸ ಅಥವಾ ತಡೆ ನೀಡುವಂತಹ ಕೆಲಸವನ್ನ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ ಬಿಗ್ ಶಾಕ್ ಅಥವಾ ತೀವ್ರ ಹಿನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಬುಲ್ಡೋಜರ್ ಕ್ರಮ ಇತ್ತೀಚೆಗೆ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಅದರ ಆಚೆಗೆ ಬಿಜೆಪಿ ಆಡಳಿತದಲ್ಲಿ ಇರುವಂತಹ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ವ್ಯಾಪಿಸಿತ್ತು. ಹೀಗಾಗಿ ಇಡೀ ದೇಶಕ್ಕೆ ಅನ್ವಯ ಆಗುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಇಂಥದ್ದೊಂದು ಮಹತ್ವದ ಆದೇಶವನ್ನ ಹೊರಡಿಸಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ ಈ ಬುಲ್ಡೋಜರ್ ಅನ್ನೋದು ಯಾವ ಪರಿಯಾಗಿ ಪ್ರಖ್ಯಾತಿಯನ್ನ ನೀಡಿತ್ತು ಅಂದ್ರೆ, ಇಡೀ ದೇಶಾದ್ಯಂತ ಯೋಗಿ ಆದಿತ್ಯನಾಥ್ boldozer baba ಎನ್ನುವ ರೀತಿಯಲ್ಲಿ ಫೇಮಸ್ ಆಗಿದ್ರು. ಪ್ರಖ್ಯಾತಿ ಕುಖ್ಯಾತಿ ಎರಡನ್ನೂ ಕೂಡ ಈ ಬುಲ್ಡೋಜರ್ಗೆ ಸಂಬಂಧಪಟ್ಟ ಹಾಗೆ ಯೋಗಿ ಆದಿತ್ಯನಾಥ್ ಪಡೆದುಕೊಂಡಿದ್ರು. ಒಂದಷ್ಟು ಜನ ಯೋಗಿ ಆದಿತ್ಯನಾಥ್ ಕ್ರಮಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನ ವಿಸ್ತರಿಸಬೇಕು ಎನ್ನುವಂತ ಆಗ್ರಹವೂ ಕೂಡ ಜಾಸ್ತಿ ಆಗಿತ್ತು. ಇನ್ನೊಂದಷ್ಟು ಮಂದಿ ಇದಕ್ಕೆ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಪ್ರತಿಯೊಂದಕ್ಕೂ ಕೂಡ ನಮ್ಮಲ್ಲಿ ಕೋರ್ಟ್ ಇದೆ, ಸರ್ಕಾರವೇ ಅದನ್ನ ಕೈಗೆತ್ಕೊಂಡು ಬಿಟ್ರೆ ಮುಂದೆ ಏನಾಗುತ್ತೆ ಎನ್ನುವ ರೀತಿಯಲ್ಲಿ ಸಾಕಷ್ಟು ಮಂದಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದರ ನಡುವೆ ಸುಪ್ರೀಂ ಕೋರ್ಟ್ ಇಂಥದೊಂದು ಆದೇಶವನ್ನು ಹೊರಡಿಸಿದೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಏನೆಲ್ಲ ಹೇಳ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಬುಲ್ಡೋಜರ್ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ವಿರೋಧಿಸಿ ಸಾಕಷ್ಟು ಮಂದಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಸುಪ್ರೀಂ ಕೋರ್ಟ್ ಮೂರ್ನಾಲ್ಕು ತಿಂಗಳಿಂದ ಸುದೀರ್ಘವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸ್ತಾ ಇತ್ತು. ಪ್ರಮುಖವಾಗಿ ಗವಾಯಿ, ಬಿ ಆರ್ ಗವಾಯಿ ಹಾಗೆ ಕೆ ವಿ ವಿಶ್ವನಾಥನ್ ಇವರ ದ್ವಿಸದಸ್ಯ ಪೀಠದ ಮುಂದೆ ವಿಚಾರಣೆ ನಡೀತಾ ಇತ್ತು. ಸುಪ್ರೀಂ ಕೋರ್ಟ್ ಈ ಹಿಂದೆಯೇ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಈ ಬುಲ್ಡೋಜರ್ಗೆ ಸಂಬಂಧಪಟ್ಟ ಹಾಗೆ ನಾವೊಂದು ಮಾರ್ಗಸೂಚಿಯನ್ನು ಹೊರಡಿಸ್ತೇವೆ, ಅಲ್ಲಿಯವರೆಗೂ ಕೂಡ ಈ ಬುಲ್ಡೋಜರ್ ಕ್ರಮ ತೆಗೆದುಕೊಳ್ಳಬಾರದು ಅಥವಾ ಮನೆಯನ್ನ ಕೆಡವಬಾರದು ಅಂತ ಹೇಳಿ ಈ ಹಿಂದೆಯೇ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಅದಾದ ಬಳಿಕ ಇವತ್ತು ಅಂತಿಮ ಆದೇಶ ಹೊರಬಿದ್ದಿದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಸಿಂಗಾಪುರ್, ಮಲೇಷಿಯಾ ಸುತ್ತಾಡಬೇಕಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದ್ದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ ತೊಂಬತ್ತೆಂಟು ಸಾವಿರದ ಏಳ್ನೂರು ರೂಪಾಯಿಗೆ ಆರು ದಿನಗಳ ಪ್ರವಾಸ ಆಯೋಜನೆ ಮಾಡಲಾಗಿದೆ. ಈ ವಿಶೇಷ ಪ್ಯಾಕೇಜ್ನಲ್ಲಿ flight ticket, visa, three star ಹೋಟೆಲ್ನಲ್ಲಿ ಸ್ಟೇ, ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ರುಚಿ ರುಚಿಯಾದ ಊಟ, ಎಂಟ್ರಿ ಟಿಕೆಟ್ಸ್ಗಳು ಸೇರಿ ಹಲವು ವ್ಯವಸ್ಥೆ ಇದೆ. ಟೂರ್ ಮ್ಯಾನೇಜರ್ ಬೆಂಗಳೂರಿನಿಂದ ನಿಮ್ಮ ಜೊತೆನೇ ಇರ್ತಾರೆ. ಹೊರಡುವ ದಿನ ಜನವರಿ ಇಪ್ಪತ್ತೇಳು. ಕೆಲವೇ ಸೀಟುಗಳು ಲಭ್ಯ. ಈ ಕೂಡಲೇ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಸುಪ್ರೀಂ ಕೋರ್ಟ್ ಹೇಳಿದ್ದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಕಾರ್ಯಾಂಗ ಅಂದರೆ ಅಧಿಕಾರಿಗಳು ನ್ಯಾಯಾಧೀಶರಾಗೋದಿಕ್ಕೆ ಸಾಧ್ಯವಿಲ್ಲ. ನ್ಯಾಯದ ಹೆಸರಲ್ಲಿ ಆರೋಪಿಯನ್ನ ಅಪರಾಧಿ ಅಂತ ನೀವೇ ಘೋಷಿಸೋದಿಕ್ಕೆ ಬರೋದಿಲ್ಲ. ಮನೆ ಕೆಡುವ ಕ್ರಮ ಇದೆಯಲ್ಲ, ಅದು ಪೂರ್ಣವಾಗಿ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಅಷ್ಟು ಮಾತ್ರ ಅಲ್ಲ, ಮನೆಯಲ್ಲಿ ಯಾರೋ ಒಬ್ಬರು ಮಾಡಿದಂಥ ತಪ್ಪಿಗೆ ಇಡೀ ಕುಟುಂಬವನ್ನ ಬೀದಿಗೆಳೆಯೋದು ಸರಿಯಲ್ಲ. ರಾತ್ರೋರಾತ್ರಿ ಮಹಿಳೆಯರು, ಮಕ್ಕಳು ಅವರೆಲ್ಲರೂ ಕೂಡ ಬೀದಿಯಲ್ಲಿ ನಿಲ್ಲೋದನ್ನ ನೋಡೋದಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಮೀರಿ ಏನಾದರೂ ಅಧಿಕಾರಿಗಳು ಕಾನೂನನ್ನ ಕೈಗೆತ್ತಿಕೊಂಡರೆ ಅಥವಾ ಬುಲ್ಡೋಜರ್ ಮೂಲಕ ಮನೆ ಕೆಡುವಂತ ಕೆಲಸವನ್ನ ಮಾಡಿದ್ರೆ ಅಧಿಕಾರಿಗಳೇ ಪರಿಹಾರವನ್ನ ಕೊಡಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸುತ್ತೆ. ಹಾಗೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಸಾರ್ವಜನಿಕ ಆಸ್ತಿಯನ್ನ ಯಾರಾದರೂ ಒತ್ತುವರಿ ಮಾಡಿಕೊಂಡಿದ್ರೆ, ಅಕ್ರಮವಾಗಿ ಕಟ್ಟಡವನ್ನ ಕಟ್ಟಿದ್ರೆ ಅಂಥದ್ದನ್ನ ಮಾತ್ರ ತೆರವುಗೊಳಿಸೋದಿಕ್ಕೆ ಅವಕಾಶ ಇದೆ. ಹಾಗೆ ತೆರವುಗೊಳಿಸುವಂತ ಸಂದರ್ಭದಲ್ಲೂ ಕೂಡ ಪೂರ್ವಭಾವಿ ನೋಟಿಸ್ ಅನ್ನ ಕೊಡಬೇಕಾಗತ್ತೆ. ನೋಟಿಸ್ ಜಾರಿ ಮಾಡಿ ಹದಿನೈದು ದಿನಗಳ ಬಳಿಕ ಕಟ್ಟಡವನ್ನ ಕೆಡಬೇಕು ಅಥವಾ ಹದಿನೈದು ದಿನಗಳ ಒಳಗಡೆ ಕಟ್ಟಡವನ್ನ ಕೆಡುವಂತಿಲ್ಲ. ನೀವು ತೀರಾ ತಕ್ಷಣವೇ ಹೋಗಿ ಅಥವಾ ಬಹಳ ಅರ್ಜೆಂಟ್ ಆಗಿ ಹೋಗಿ ಯಾರ ಕಟ್ಟಡವನ್ನು ಕೂಡ ಮುಟ್ಟುವ ಹಾಗಿಲ್ಲ ಅಥವಾ ಯಾರ ಕಟ್ಟಡವನ್ನು ಕೂಡ ನೆಲಸಮಗೊಳಿಸುವ ಹಾಗಿಲ್ಲ. ಅದು ಪೂರ್ಣವಾಗಿ ಕಾನೂನನ್ನ ಕೈಗೆತ್ತಿಕೊಂಡ ಹಾಗಾಗಿ ಬಿಡುತ್ತೆ ಅಥವಾ ಅದು ಸಂವಿಧಾನದ ವಿರುದ್ಧವಾಗಿ ಬಿಡುತ್ತೆ ಅಥವಾ ಕೋರ್ಟ್ಗೆ ಮರ್ಯಾದೆಯನ್ನ ಕೊಟ್ಟ ಹಾಗಾಗೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ನಮ್ಮಲ್ಲಿ ಅದರದ್ದೇ ಆದಂಥ ವ್ಯವಸ್ಥೆ ಇದೆ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅಂತ ಹೇಳಿದ್ರೆ ಅವುಗಳ ಕಾರ್ಯವನ್ನ ಅವುಗಳೇ ಮಾಡಬೇಕು ಹೊರತಾಗಿ ಇನ್ಯಾರೋ ಮಾಡಬಾರದು ಎನ್ನುವ ರೀತಿಯಲ್ಲಿ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಈ ಮೂಲಕ ಬುಲ್ಡೋಜರ್ ಕ್ರಮಕ್ಕೆ ಇದೀಗ ಫುಲ್ ಸ್ಟಾಪ್ ಬಿದ್ದ ಹಾಗಾಗಿದೆ. ಯಾವುದಕ್ಕೆ ಅವಕಾಶ ಇದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದೆನೂ ಕೂಡ ಅಷ್ಟೇ, ಆರೋಪಿಗಳ ಮನೆಯನ್ನ ಕೆಡವುವಂತಹ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಕೊಡ್ತಾ ಇದ್ದಂಥ ಸಮರ್ಥನೆ ಅಥವಾ ಅವರ ಸರ್ಕಾರ ಕೊಡ್ತಿದ್ದಂಥ ಸಮರ್ಥನೆ, ಅವರ ಕಟ್ಟಡ ಅಕ್ರಮ, ಅವರ ಕಟ್ಟಡ ಒತ್ತುವರಿ ಜಾಗದಲ್ಲಿ ಇದೆ ಅಥವಾ ಅವರ ಕಟ್ಟಡವನ್ನ ಸರಿಯಾದ ರೀತಿಯಲ್ಲಿ ಪರ್ಮಿಷನ್ ತೆಗೆದುಕೊಳ್ಳದೆ ಕಟ್ಟಲಾಗಿದೆ, ಈ ಕಾರಣಕ್ಕಾಗಿ ನಾವು ತೆರವುಗೊಳಿಸ್ತೀವಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಆರೋಪಿ ಎನ್ನುವಂತಹ ಕಾರಣಕ್ಕಾಗಿ ನಾವು ತೆರವುಗೊಳಿಸ್ತಾ ಇಲ್ಲ, ಅದರ ಬದಲಾಗಿ ಅವರ ಕಟ್ಟಡ ಅಕ್ರಮ, ಆ ಕಾರಣಕ್ಕಾಗಿ ತೆರವುಗೊಳಿಸ್ತಿದ್ದೇವೆ ಎನ್ನುವಂಥ ಮಾತನ್ನ ಅಧಿಕಾರಿಗಳು ಹಾಗೆ ಯೋಗಿ ಆದಿತ್ಯನಾಥ ಸರ್ಕಾರ ಹೇಳ್ತಿತ್ತು. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಸುಪ್ರೀಂ ಕೋರ್ಟ್ ಇದೀಗ ಮಾರ್ಗಸೂಚಿಯನ್ನು ಹೊರಡಿಸಿದೆ. ಅಂದ್ರೆ ಅಕ್ರಮವಾಗಿ ಕಟ್ಟಡ ಕಟ್ಟಿದ್ರು ಕೂಡ ಆರೋಪಿ ಅಂದ ಮಾತ್ರಕ್ಕೆ ದಿಢೀರಂತೇಳಿ ಹೋಗಿ ಮನೆಯನ್ನ ಕೆಡವುವ ಹಾಗಿಲ್ಲ. ಅದರ ಬದಲಾಗಿ ನೋಟಿಸ್ ಅನ್ನ ಕೊಟ್ಟು ಹದಿನೈದು ದಿನಗಳ ನಂತರ ಅವರ ಉತ್ತರವನ್ನು ಕೂಡ ಪಡೆದು, ಅಂದ್ರೆ ಆರೋಪಿಗೂ ಕೂಡ ತನ್ನ ಪರ ವಾದವನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಅದಾದ ಬಳಿಕ ತೆರವುಗೊಳಿಸಬೇಕು ಅಂತ ಹೇಳಿ ಇದೀಗ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅಂದರೆ ಆರೋಪಿ ಎನ್ನುವಂಥ ಕಾರಣಕ್ಕಾಗಿ ಮಾರನೇ ದಿನ ಅವರು ಕಟ್ಟಡವನ್ನು ನೆಲಸಮ ಮಾಡ್ತಾ ಇದ್ರಲ್ಲ, ಅದಕ್ಕೆ ಇದೀಗ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶ ಇಲ್ಲ. ಹಾಗಾದರೆ ಈ ಬುಲ್ಡೋಜರ್ ಕ್ರಮಕ್ಕೆ ವಿರೋಧ ವ್ಯಕ್ತವಾಗಿದ್ಯಾಕೆ? ಸುಪ್ರೀಂ ಕೋರ್ಟ್ ಗಮನಿಸಿದ ಅಂಶಗಳು ಏನು? ಅದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾದಂಥ ಪಾಯಿಂಟ್ಸ್ ಇದು. ಪ್ರಮುಖವಾಗಿ ಇದ್ದಂಥ ಆರೋಪ ಏನಪ್ಪಾ ಅಂದ್ರೆ, ಒಂದು ಬುಲ್ಡೋಜರ್ ನ್ಯಾಯ ಅನ್ನೋದು ಕಾನೂನು ಬಾಹಿರ, ಅದು ಯಾವುದೇ ಕಾರಣಕ್ಕೂ ಕೋರ್ಟ್ ನಿರ್ಧಾರ ತೆಗೆದುಕೊಳ್ಬೇಕು, ಇವರೇ ಕಾನೂನನ್ನ ಕೈಗೆತ್ತಿಕೊಳ್ಳುವ ಹಾಗಿಲ್ಲ ಅನ್ನೋದು ಮೊದಲಿಂದಲೂ ಕೂಡ ಇದ್ದಂಥ ವಾದ, ಸಂವಿಧಾನಕ್ಕೆ ವಿರುದ್ಧವಾದಂಥ ವಾದ ಅಂತ ಸುಪ್ರೀಂ ಕೋರ್ಟ್ ಅದನ್ನು ಗಮನಿಸಿದೆ. ಮತ್ತೊಂದೇನಾಗ್ಬಿಟ್ಟಿತ್ತು ಅಂದ್ರೆ, ಈ ಅರ್ಜಿದಾರರು ಪ್ರಮುಖವಾಗಿ ವಾದ ಮಾಡ್ತಾ ಇದ್ದಿದ್ದು, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಇನ್ನೊಂದು ಸಮುದಾಯವನ್ನ ಓಲೈಸುವಂತಹ ಉದ್ದೇಶದಿಂದ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಇಲ್ಲಿಯವರೆಗೆ ಕಟ್ಟಡವನ್ನ ನೆಲಸಮಗೊಳಿಸಿದ್ರಲ್ಲ, ಅದರಲ್ಲಿ ಬಹುತೇಕ ಅಥವಾ ನೂರಕ್ಕೆ ತೊಂಬತ್ತರಷ್ಟು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಆರೋಪಿಗಳ ಕಟ್ಟಡವನ್ನೇ ನೆಲಸಮಗೊಳಿಸಲಾಗಿದೆ. ಅಂದ್ರೆ ಇನ್ನೊಂದು ಸಮುದಾಯವನ್ನ ಖುಷಿ ಪಡಿಸಬೇಕು ಅಥವಾ ಬಹುಸಂಖ್ಯಾತರನ್ನ ಓಲೈಸಬೇಕು ಎನ್ನುವಂಥ ಕಾರಣಕ್ಕಾಗಿ ಅಲ್ಪಸಂಖ್ಯಾತರನ್ನ ಈ ಮೂಲಕ ಟಾರ್ಗೆಟ್ ಮಾಡಲಾಗ್ತಿದೆ ಎನ್ನುವಂಥ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು. ಸುಪ್ರೀಂ ಕೋರ್ಟ್ ಕೂಡ ಇದನ್ನ ಪ್ರಮುಖವಾಗಿ ಪರಿಗಣಿಸಿದೆ. ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಇದು ರಾಜಕೀಯ ಕಾರಣ. ಕಾನೂನು ಸುವ್ಯವಸ್ಥೆಯನ್ನ ಕೈಯಲ್ಲಿ ಇಟ್ಕೊಳ್ಬೇಕು ಅಥವಾ ಕಾನೂನು ಸುವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕು ಅನ್ನೋದಕ್ಕಿಂತ ಮಿಗಿಲಾಗಿ ರಾಜಕೀಯವಾಗಿ ಲಾಭ ಆಗಬೇಕು, ಆ ಕಾರಣಕ್ಕಾಗಿ ಇಂಥದ್ದೊಂದು ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಬುಲ್ಡೋಜರ್ ವಿಚಾರವನ್ನೇ ಚುನಾವಣೆಯ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರಸ್ತಾಪ ಮಾಡಲಾಗ್ತಾ ಇತ್ತು. boldozer baba ಎನ್ನುವ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಕೂಡ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ರು. ಹಾಗೆ ಬಿಜೆಪಿ ನಾಯಕರು ಕೂಡ ಯೋಗಿ ಆದಿತ್ಯನಾಥರನ್ನ ಪ್ರಶಂಸಿಸುವಂತ ಸಂದರ್ಭದಲ್ಲಿ ಬುಲ್ಡೋಜರ್ ವಿಚಾರವನ್ನೇ ಪ್ರಸ್ತಾಪ ಮಾಡ್ತಾ ಇದ್ರು. ಅಂದರೆ ರಾಜಕೀಯ ಲಾಭಕ್ಕಾಗಿ ಅಥವಾ ರಾಜಕೀಯ ಕಾರಣಕ್ಕಾಗಿ ಇಂಥದ್ದೊಂದು ಕೆಲಸವನ್ನ ಮಾಡಲಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆಯನ್ನ ಹದ್ದುಬಸ್ತಿನಲ್ಲಿ ಇಡೋದಕ್ಕಿಂತ ಮಿಗಿಲಾಗಿ ರಾಜಕೀಯ ಲಾಭದ ಉದ್ದೇಶ ಇತ್ತು ಅಂತ ಸುಪ್ರೀಂ ಕೋರ್ಟ್ ಅದನ್ನು ಕೂಡ ಪ್ರಮುಖವಾಗಿ ಪರಿಗಣಿಸಿದೆ. ಮತ್ತೊಂದು ಸುಪ್ರೀಂ ಕೋರ್ಟ್ ಹೇಳ್ತಾ ಇರೋದು, ನಾನು ಆಗ್ಲೇ ಹೇಳಿದ ಹಾಗೆ ಮನೆಯಲ್ಲಿ ಮಕ್ಕಳು ತಪ್ಪು ಮಾಡ್ತಾರೆ. ತುಂಬಾ ಮನೆಯಲ್ಲಿ ಮಕ್ಕಳು ಮಾಡಿದಂಥ ತಪ್ಪಿಗೆ ನಾವು ತಂದೆ ತಾಯಿಯನ್ನ ಹೊಣೆ ಹಾಕ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಾಕಷ್ಟು ರಾಜಕಾರಣಿಗಳ ಮಕ್ಕಳು ತಪ್ಪು ಮಾಡಿದ್ದಾರೆ, ದೊಡ್ಡ ದೊಡ್ಡವರ ಮಕ್ಕಳು ಕೂಡ ತಪ್ಪು ಮಾಡಿದ್ದಾರೆ, ಸೆಲೆಬ್ರಿಟಿಗಳ ಮಕ್ಕಳು ಕೂಡ ತಪ್ಪು ಮಾಡಿದ್ದಾರೆ. ಆ ಮಕ್ಕಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಸೆಲೆಬ್ರಿಟಿಗಳ ಮನೆಯನ್ನ ಕೆಡವಿಲ್ಲ, ರಾಜಕಾರಣಿಗಳ ಮನೆಯನ್ನ ಕೆಡವಿಲ್ಲ, ಅಥವಾ ಇನ್ಯಾರೋ ದೊಡ್ಡವರ ಮನೆಯನ್ನ ಕೆಡವಿಲ್ಲ. ಆದರೆ ಇಲ್ಲಿ ಮಕ್ಕಳು ಮಾಡಿದಂಥ ತಪ್ಪಿಗೆ ರಾತ್ರೋರಾತ್ರಿ ಮನೆಯನ್ನ ಕೆಡವಿ ಇಡೀ ಕುಟುಂಬವನ್ನ ಬೀದಿಗೆ ನಿಲ್ಲಿಸ್ತಾ ಇದ್ದೀರಿ. ಅವರ ಮನೆಯಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಬೀದಿಗೆ ಬೀಳುವಂತ ಪರಿಸ್ಥಿತಿ ಎದುರಾಗಿದೆ. ಮಕ್ಕಳು ಮಾಡಿದಂಥ ತಪ್ಪಿಗೆ ಕುಟುಂಬವನ್ನ ಹೊಣೆಗಾರರನ್ನಾಗಿ ಮಾಡಿ ಅವರು ನಿರ್ಗತಿಕರಾಗುವ ರೀತಿಯಲ್ಲಿ ಅಥವಾ ಮನೆಯನ್ನ ಕಳ್ಕೊಳ್ಳುವ ರೀತಿಯಲ್ಲಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆ ಉದ್ಭವ ಆಗಿತ್ತು. ಸುಪ್ರೀಂ ಕೋರ್ಟ್ ಇದನ್ನು ಕೂಡ ಅಲ್ಲಿ ಪ್ರಮುಖವಾಗಿ ಗಮನಿಸಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ನಾನು ಈಗಷ್ಟೇ ಪ್ರಸ್ತಾಪ ಮಾಡಿದ್ನಲ್ಲ, ಶ್ರೀಮಂತರ ಮನೆ ಧ್ವಂಸ ಆಗಿದ್ದು ತೀರಾ ತೀರಾ ಕಡಿಮೆ ಅಥವಾ ಆಗಿಯೇ ಇಲ್ಲ. ಆರೋಪಿಗಳು ಬಡವರಾಗಿದ್ದಂತಹ ಸಂದರ್ಭದಲ್ಲಿ, ಆರೋಪಿಗಳು ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಪ್ರಭಾವಿಗಳು ಆಗದೇ ಇರುವಂತಹ ಸಂದರ್ಭದಲ್ಲಿ ಮಾತ್ರ ಅವರ ಮನೆಯನ್ನ ಕೆಡವಲಾಗಿದೆ. ಉತ್ತರ ಪ್ರದೇಶ ಭಾಗದಲ್ಲಿ ಸಾಕಷ್ಟು ಶ್ರೀಮಂತರು, ದೊಡ್ಡವರು, ಪ್ರಭಾವಿಗಳು ಅಂತ ಅನಿಸ್ಕೊಂಡಂಥವರು ಕೂಡ ಅಂತಹ ಕೃತ್ಯವನ್ನ ಎಸಗಿದ್ದಾರೆ. ಆದ್ರೆ ಅವರ ಮನೆಯನ್ನ ಇಲ್ಲಿಯವರೆಗೂ ಕೂಡ ಕೆಡವುವ ಕೆಲಸವನ್ನ ಮಾಡಿಲ್ಲ. ಕೇವಲ ಬಡವರನ್ನ ಮಾತ್ರ ಇಲ್ಲಿ ಟಾರ್ಗೆಟ್ ಮಾಡಲಾಗಿದೆ ಎನ್ನುವಂಥ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಲಾಗಿದೆ. ಒಟ್ಟಾರೆಯಾಗಿ ಇದು ಸುಪ್ರೀಂ ಕೋರ್ಟ್ನಲ್ಲಿ ಹೈಲೈಟ್ ಆದಂಥ ವಿಚಾರ.
ಇಲ್ಲಿವರೆಗೆ ಬುಲ್ಡೋಜರ್ ಬಾಬಾ ಅಂತ ಕರಿತಿದ್ವಲ್ಲ, ಇನ್ನು ಮುಂದೆ ಅದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕಂಪ್ಲೀಟ್ ಆಗಿ ಅದಕ್ಕೆ ಬ್ರೇಕ್ ಹಾಕಿದೆ, ಫುಲ್ ಸ್ಟಾಪ್ ಅನ್ನು ಇಟ್ಟಿದೆ. ಯೋಗಿ ಆದಿತ್ಯನಾಥ್ ಸರ್ಕಾರ ಅದಕ್ಕೂ ಮೀರಿ ಏನಾದರೂ ಕಾನೂನು ಹೋರಾಟವನ್ನ ಮುಂದುವರಿಸ್ತಾರ, ಅದನ್ನು ಕಾದು ನೋಡಬೇಕಾಗಿದೆ. ಹಾಗೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾವುದೋ ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ, ಪ್ರತಿ ರಾಜ್ಯ, ಕೇಂದ್ರಾಡಳಿತ ಪ್ರದೇಶ ಎಲ್ಲರಿಗೂ ಸೇರಿಸಿ ಇಂಥದ್ದೊಂದು ತೀರ್ಪನ್ನ ಕೊಡಲಾಗಿದೆ. ಯಾರು ಕೂಡ ಅಂತಹ ಕೆಲಸಕ್ಕೆ ಕೈ ಹಾಕಬಾರ್ದು, ಅದನ್ನು ಮೀರಿ ಮಾಡಿದ್ರೆ ಅದು ನ್ಯಾಯಾಂಗ ನಿಂದನೆ ಅಂತ ಅನಿಸ್ಕೊಳ್ಳುತ್ತೆ, ಅವರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಜೊತೆಗೆ ಹಾಗೇನಾದ್ರೂ ಮನೆಯನ್ನ ಕೆಡವಿ ಬಿಟ್ರೆ ಅಧಿಕಾರಿಗಳೇ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ. ಈಗ ಯೋಗಿ ಆದಿತ್ಯನಾಥ್ ಸೇರಿದಂತೆ ಯಾರು ಬುಲ್ಡೋಜರ್ನ ಬಳಸ್ತಾ ಇದ್ರು ಅವ್ರಿಗೆ ಇರುವಂತ ಒಂದೇ ಒಂದು ಆಯ್ಕೆ ಏನಪ್ಪಾ ಅಂದ್ರೆ, ಯಾರಾದ್ರೂ ಆರೋಪಿಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅವರ ಮನೆ ಒತ್ತುವರಿ ಜಾಗದಲ್ಲಿ ನಿರ್ಮಾಣ ಮಾಡಿದಾಗ ಅಥವಾ ಅಕ್ರಮವಾಗಿ ಏನಾದರೂ ಕಟ್ಟಡವನ್ನ ಕಟ್ಟಿದಾಗ ನೋಟಿಸ್ ಕೊಟ್ಟು ಹದಿನೈದು ದಿನಗಳ ಬಳಿಕ ಮನೆಯನ್ನ ಕೆಡವೋದಕ್ಕೆ ಅವಕಾಶ ಇದೆ. ಆ ರೀತಿಯಾಗಿ ಕೋರ್ಟ್ನಲ್ಲಿ ಮುಂದೆ ಸಮರ್ಥನೆಯನ್ನ ಮಾಡ್ಕೊಳ್ಬಹುದು. ತುರ್ತಾಗಿ ಅಂದ್ರೆ ಇವತ್ತೇನೋ ಆರೋಪಿ ತಪ್ಪು ಮಾಡಿರ್ತಾನೆ, ಮಾರನೇ ದಿನನೇ ಆತನ ಮನೆಯನ್ನ ಕೆಡವೋದಕ್ಕೆ ಇದೀಗ ಯಾವುದೇ ಅವಕಾಶವೂ ಕೂಡ ಇಲ್ಲ. ಸುಪ್ರೀಂ ಕೋರ್ಟ್ ಅದಕ್ಕೆ ಪೂರ್ಣವಾಗಿ ಕೊನೆ ಮೊಳೆ ಹೊಡೆಯುವಂತ ಕೆಲಸವನ್ನ ಮಾಡಿದೆ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.